ಮಗ ಒಂದು ದೊಡ್ಡ ಎಲೆ ಬೇಕಾ?
ಬೇಕಾ ಮಧ್ಯ ಅಲ್ಲ?
ಸಣ್ಣದ ಇಲ್ಲಿ ತನಕ.
Hello friends, welcome back to the channel Krupa Malnad. ನಾನು ಕೃಪಾ. ಇದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಪ್ರಿಪ್ರೇಷನ್ನು, ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಕೂಡ ಇದರಲ್ಲಿ ಇರುತ್ತೆ ಈ ವಿಡಿಯೋದಲ್ಲಿ. ನಿನ್ನೆ ವಿಡಿಯೋದಲ್ಲಿ ಚಿನ್ನಿ ಬಂದಿಲ್ದ ಬಂದಿದ್ಲಲ್ವ, ಇದನ್ನು ಅದರ ಮಧ್ಯಾಹ್ನ ಆದ ಮೇಲೆ ನಾನು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನಮ್ಮನೆಯವರು ಪತ್ರೊಡೆಗೆ ಮಾಡು, ಚಿನ್ನಿ ಬರ್ತಾಳೆ ಅಂತ ಹೇಳಿ ಮರಗೆಸಿನ ಎಲೆನ ತಂದಿದ್ದರು. ಹಾಗಾಗಿ ಮಾಡೋಣ ಅಂತೇಳಿ ಸ್ವಲ್ಪ ಮಾತ್ರ ಅಕ್ಕಿನ ನೆನೆಸಿದ್ದೀನಿ.
ಅದು ಹೆಂಗಿರೋದು ಅಂದರೆ ಮಮ್ಮಿ, ಹಸಿ ಚಾಕ್ಲೇಟ್ ತಿಂದಂಗಿರೋದು. ಅದನ್ನು ಮುಚ್ಚಿಟ್ಕೊಂಡು ಬ್ಯಾಗಲ್ಲಿ ನಾನು ಅದನ್ನು ಬರ್ಗೆಟ್ಟಂಗೆ ತಿಂತಿದ್ದು.
ಚೆನ್ನಾಗಿಲ್ಲ ಇದು ಉಂಡೆ.
ಅವರಮ್ಮ ಚಾಕ್ಲೇಟ್ ಅವರಮ್ಮ ಇಷ್ಟು ದೊಡ್ಡ ಬಾಕ್ಸಲ್ಲಿ ಇಷ್ಟು ಮಾಡಿಕೊಡ್ತಿದ್ರು.
ನಿಮ್ಮ ಜ್ಞಾನಸುಧದಲ್ಲಿ ಹೆಂಗೆ ತರ್ತಾ ಇದ್ಲು ಅವಳು?
ಹೆಂಗೆ ತರಲ್ಲ, ಮ್ಯಾಗಿನೇ ತಿಂದಿದ್ದು. ಅಷ್ಟೇ ಚೆನ್ನಾಗ್ತಿರು. ಹ್ಞೂ ಇವ್ರು ಹೆಂಗೆ ಮಾಡಿರ್ತಾರೆ ಗೊತ್ತಾ ಮಮ್ಮಿ?
ಹ್ಞೂ ಹಾಂ, ಇಡೀ ಇಡೀ ಉಂಡೆ.
ಪೌಡ್ರು ಮಾಡಿರಲ್ಲ, ಹಂಗೆ ಹಂಗಂಗೆ ಇರ್ತವೆ. ಹ್ಞೂ, ಮಿಠಾಯಿ ಥರ ಇರ್ತವೆ.
ನಮ್ಮದು ಚೆನ್ನಾಗಿದೆಯಪ್ಪ.
ಚೆನ್ನಾಗಿ.
ಚಿನ್ನಿ ಫ್ರೆಂಡ್ ಒಬ್ಬಳು ವರ್ಷಿಣಿ ಅಂತ ಇದ್ಲು. ವೈಷ್ಣವಿ ವರ್ಷಿಣಿ ನಾನು ಯಾವಾಗಲೂ ಬದಲಾಯಿಸ್ತಿದ್ದೆ ಗೊತ್ತಾ ಹೆಸರು. ಅವಳ ಮನೇಲಿ ಉಂಡೆ ಮಾಡಿ ಕಳಿಸೋರಂತೆ, ಅದು ತುಂಬ ಚೆನ್ನಾಗಿರೋದು ಅಂತ ಅವಳು ಯಾವಾಗಲೂ ಹೇಳ್ತಾ ಇದ್ಲು. ನಾನು ಉಂಡೆ ಮಾಡಿದ್ದೆ ಅಲ್ಲ, ಅದನ್ನು ಹಾಗೆ ಇಟ್ಟಿದ್ದೆ. ನಾವು ಒಬ್ಬರೇ ತಿನ್ನೋದೇನು, ಮಕ್ಕಳು ತಿಂದರೆ ನಮಗೊಂದು ಸಮಾಧಾನ ಅಲ್ವಾ. ಹಾಗಾಗಿ ಸಂಜೆ ನಾನು ನಮ್ಮ ಮನೆಯವರು ಗುರುವಾರ ಆಗಿರೋದ್ರಿಂದ ಮಠಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೆ. ಹಾಗೆಯೇ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ವಿ. ಹಾಗೆ ಬರಬೇಕಿದ್ದರೆ ಮತ್ತು ಸ್ವಲ್ಪ ಶಾಪಿಂಗು ಮಾಡೋಣ ಅಂತೇಳಿ ಶಾಪಿಂಗ್ ಮಾಲಿಗೆಲ್ಲ ಹೋದೆ. ಅದು ಏನು ಮಾಡಿದೆ ಅನ್ನೋದನ್ನ ನಾಳೆ ಹೇಳ್ತೀನಿ ನಿಮಗೆ. ಇವಾಗ ಗೊತ್ತಲ್ವ, ಲಕ್ಷ್ಮೀ ಪೂಜೆಗೆ ಅದೇನೇನೋ ಕಳಸದೊಳಗಡೆ ಹಾಕಬೇಕು ಅಂತೆಲ್ಲ ಹೇಳಿದ್ರಲ್ವ, ಅದರಲ್ಲಿ ಏನೇನು ಸಿಗುತ್ತೆ ಅದನ್ನು ನಾನು ಕೂಡ ತೊಗೊಂಡು ಬಂದೆ. ಹಾಗೆಯೇ ಒಂದು ರಾಖಿ ತೊಗೊಬಂದೆ. ನಾನು ಮಠಕ್ಕೆ ಹೋದಾಗ ವಿಡಿಯೋ ಮಾಡಲೇ ಇಲ್ಲ, ಮಾಡಬೇಕು ಅಂತಲೇ ಅಂದ್ಕೊಂಡು ಹೋದವಳು. ಆಮೇಲೆ ಏನೋ ಗೊತ್ತಿಲ್ಲ, ನಂಗೆ ಮರ್ತೋಗ್ಬಿಡ್ತು. ನಂಗೆ ಮಠಕ್ಕೆ ಹೋದ ತಕ್ಷಣ ಆ ದೇವ್ರು ನೋಡಿದ ತಕ್ಷಣ ಎಲ್ಲ ಮರ್ತೋಗ್ಬಿಡುತ್ತೆ. ನಾನು ಹಾಗೆ ಸ್ವಲ್ಪ ತೋರಣ ತೊಗೊಳ್ಳೋಣ ಅಂತ ಹೋದ್ವಿ. ಮೇ ಮಧ್ಯ ಹಾಕೋಂಥದ್ದು ಬಾಗಿಲಿಗೆ ಹಾಕೋ ತೋರಣ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ನಂಗೆ ಜಾತ್ರೆ ಜಾತ್ರೆ ಅಷ್ಟು ಇಷ್ಟ ಆಗೋದಿಲ್ಲ.
ಬಾಗಿಲು ಪಕ್ಕ ಬಿಡೋದಕ್ಕೆ ಅಂತ ಈ ಪಿಂಕ್ ಕಲರ್ದು ಇದೆಯಲ್ಲ, ಅದೊಂಥರ ಲೋಟಸ್ ನೋಡ್ದಂಗೆ ಅನ್ನಿಸ್ತಾ ಇತ್ತು. ನಂಗೆ ಆ ಕಲರ್ ಇಷ್ಟ ಆಯಿತು. ನಮ್ಮನೆ ರೆಡ್ ತಗೋ ಅಂತ ಹೇಳಿದ್ರು, ಹಾಗಾಗಿ ನಾನು ರೆಡ್ ತೊಗೊಂಡ್ಲಿಲ್ಲ, ಈ ಪಿಂಕ್ ಕಲರೇ ತೊಗೊಂಡೆ. ಆಮೇಲೆ ಅವ್ರು ಹೇಳಿದ್ರು ಸ್ವಲ್ಪ ರಶ್ ಕಮ್ಮಿ ಆದಮೇಲೆ ಒಂದಿನ ಬನ್ನಿ, ತೋರಣ ಎಲ್ಲ ತೋರಿಸ್ತೀನಿ, ತೊಗೋಬೋದು ಅಂತ ಹೇಳಿದ್ರು.
ಒಂದು ದೊಡ್ಡ ಎಲೆ ಬೇಕಾ?
ಬೇಕಾ ಮಧ್ಯದ
ನಮ್ಮ ಹೊಸನಗರ ಹೋಗೋ
ಸಣ್ಣದ ಇರಲಿ ತಾನೆ, ಏನಾಗಲ್ಲ ಸಣ್ಣ.
ದೊಡ್ಡ ಇಲ್ಲ, ಎಲ್ಲ ಮುಗೀತು.
ರೋಡಲ್ಲೇ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ತಂದು ಹಾಕಿ ಆಯಿತು. ಮಧ್ಯಕ್ಕೆ ಕೂಡ ಒಂದು ತೋರಣ ತಂದು ಹಾಕಬೇಕು, ಅದೇ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋಗೋಣ ಅಂತ.
ಒಳಗಡೆ ಇದಿಷ್ಟು ಚೆನ್ನಾಗಿ ಅಮ್ಮ ಇಷ್ಟಕ್ಕೆ
ನಾವು ಪಾಲಿಶ್ ಎಲ್ಲ ಆದಮೇಲೆ ಹಾಕಿರಲಿಲ್ಲ ಏನೋ ತೋರಣನ, ಎಲ್ಲ ಹಳೇದೆಲ್ಲ ತೆಗೆದು ಬಿಟ್ಟಿದ್ವಿ, ಹಾಗಾಗಿ ಇವತ್ತು ಹಾಕಿದ್ವಿ. ಹಾಗೆ ಪತ್ರೊಡೆಗೆ ನಿನ್ನೆ ಸಾರಿ ಮಧ್ಯಾಹ್ನ ನೆನೆಸಿದ್ದೆ ಅಲ್ಲ, ಅಕ್ಕಿ ಮತ್ತು ಕಡಲೆಬೇಳೆ ಅದೆಲ್ಲ ಹುರಿದ್ಬಿಟ್ಟು ಈಗ ಅದನ್ನು ಪತ್ರೊಡೆ ಕೂಡ ಮಾಡಿ ಇಡ್ತೀನಿ. ನಾಳೆ ಸಂಜೆ ತಿಂತಾಳು, ಅದೇ ಅಂತ ಇದ್ಲು, ಯಾವಾಗ ತಿನ್ನೋದು ಇದನ್ನೆಲ್ಲ ಅಂತ. ನಮ್ಮ ಮನೆಯವರು ಮಾಡು ಮಾಡು ಅಂದಿದ್ದಕ್ಕೆ ನಾನು ಮಾಡ್ತಾಯಿದ್ದೀನಿ. ಹಬ್ಬದ ಹಿಂದಿನ ದಿನ ಎಲ್ಲ ಪೂಜೆಗೆ ಅದು ಇದು ಪ್ರಿಪ್ರೇಷನ್ ಮಾಡಿದ್ರೆ ನಂದು ನೋಡಿ ಯಾವ ಥರ ಪ್ರಿಪ್ರೇಷನ್ ಇದೆ ಅಂತ ಹೇಳಿ. ನಾವು ಮಂಗಳಗೌರಿ ಮಾಡೋದ್ರಿಂದ ನಮಗೇನು ಅಂತ ಏನು ಪ್ರಿಪ್ರೇಷನ್ ಅಂತ ಏನೂ ಇರೋದಿಲ್ಲ, ಯಾಕಂದರೆ ಎಲ್ಲ ತೆಗೆದಿರ್ತೀವಲ್ವ, ಹಾಗಾಗಿ ಆ ಥರ ತೆಗಿ ತೊಳಿ ಆ ಥರದ್ದು ಏನೂ ಇರೋದಿಲ್ಲ. ಹಾಗಾಗಿ ನಮಗೇನು ಆ ಥರ ಹಿಂದಿನ ದಿನ ಪ್ರಿಪ್ರೇಷನ್ ಅಂತ ಏನು ಅಷ್ಟು ಜೋರು ಇರೋದಿಲ್ಲ. ಮತ್ತು ಈ ಸಲ ಚಿನ್ನಿನೂ ಇರೋದ್ರಿಂದ ನಂಗೆ ಸ್ವಲ್ಪ ಈಸಿ ಅಂತ ಅನ್ನಿಸ್ತಾ ಇದೆ. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ತೀನಿ. ಮತ್ತು ನಾನೇನು ತುಂಬ ಗ್ರ್ಯಾಂಡಾಗಿ ಕೂಡ ಏನು ಮಾಡಲ್ಲ, ಸುಮ್ಮನೆ ನಾನು ಮಂಗಳಗೌರಿ ಹೇಗೆ ಪೂಜೆ ಮಾಡ್ತೀನೋ ಅದೇ ಥರ ವರಮಹಾಲಕ್ಷ್ಮಿ ಪೂಜೆ ಕೂಡ ಮಾಡ್ತೀನಿ. ಅಷ್ಟೇ ಇದು ಗುಡ್ ಮಾರ್ನಿಂಗ್. ಈ ಸಲ ಮುಹೂರ್ತ ಬೇಗ ಇತ್ತಲ್ವ, ಹಾಗಾಗಿ ನಾನು ಕೂಡ ಬೇಗ ಎದ್ದಿದ್ದೀನಿ. ಪತ್ರೊಡೆ ಮಾಡಿದ್ದೆ ಅಲ್ಲ, ಅದನ್ನು ಕೂಡ ಒಂದು ಬಾಕ್ಸಿಗೆ ಹಾಕಿ ಪಾತ್ರೆಗಳೆಲ್ಲ ರಾತ್ರಿನೇ ಎಲ್ಲ ತೊಳೆದು ಮಲಗಿದ್ವಿ ನಾನು ಚಿನ್ನಿ. ಆದರೆ ಬೆಳಗ್ಗೆ ಇದು ಇಡ್ಲಿ ಪಾತ್ರೆ ಅದೆಲ್ಲ ಇತ್ತಲ್ವ, ಸಿಂಕೆಲ್ಲ ತೊಳೆದ್ಬಿಟ್ಟು ಒಂದು ಸಲ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು ನೆಲ ಒರೆಸ್ಕೊತೀನಿ. ಇವತ್ತು ನಮ್ಮ ಮನೆಯವರೇ ನೆಲ ಒರೆಸಿ ಕೊಟ್ಟರು, ಹಾಗಾಗಿ ನನಗೆ ತುಂಬ ಈಸಿ ಅಂತ ಅನ್ನಿಸ್ತು. ಹೋಳಿಗೆ ಬೇಳೆ ಸಾರು ಬೆಳಗ್ಗೆ ಎದ್ದ ತಕ್ಷಣವೇ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಉಪ್ಪಿಟ್ಟು ಮಾಡೋದಕ್ಕೆ ಏನದು ಅವರೆಕಾಳು ಇತ್ತಲ್ವ, ಅದನ್ನು ಕೂಡ ಬೇಯೋದಕ್ಕೆ ಹಾಕಿದ್ದೀನಿ. ಹಾಗೆ ರಂಗೋಲಿ ಕೂಡ ಹಾಕಿ ಆಯಿತು. ಹೊಸ್ಲು ಪೂಜೆನ ಸ್ನಾನ ಮಾಡಿ ಬಂದವಳು ಹೊಸ್ಲು ಪೂಜೆ ಮಾಡ್ತೀನಿ. ಇದಿಷ್ಟು ಮಾಡೋಷ್ಟೊತ್ತಿಗೆ ಸುಮಾರು ಟೈಮು ಆಗೇ ಹೋಯಿತು. ಅದೆಷ್ಟು ಬೇಗ ಎದ್ದು ಎಷ್ಟು ಬೇಗ ಪೂಜೆ ಮಾಡ್ತೀವಿ ಅಂದ್ರೂ ಟೈಮಂತೂ ಹಾಗೆ ಟಕ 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 ಅಂತ ಹೋಗ್ತಾಯಿತ್ತು. ಹಾಗೆ ಹೂಗಳನ್ನೆಲ್ಲ ಇಟ್ಬಿಟ್ಟು ಒಂದು ಲೋಟ ಟೀ ಕುಡಿದು ಸ್ನಾನಕ್ಕೆ ಹೋಗೋಣ ಅಂತ ಬೇಗ ಬೇಗ ಕೆಲಸಗಳನ್ನ ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರು ಕೂಡ ಇದ್ದರು ನೋಡಿ. ಇದು ನಮ್ಮ ಮನೇಲೇ ಬಿಟ್ಟಿರೋ ಡೇರೆ ಹೂವು, ವರ್ಷ ತುಂಬ ಬಿಡ್ತಾಯಿತ್ತು. ಈ ವರ್ಷ ಅಷ್ಟೊಂದು ಹೂವೇನು ಬಿಟ್ಟಿಲ್ಲ. ನಮಗೆ ಮಂಗಳಗೌರಿ ಪೂಜೆಗೆ ಅಂತಲೇ ನಾನು ಡೇರೆ ಗಿಡಗಳನ್ನ ಹಾಕ್ಕೊಳ್ಳೋದು. ಈ ವರ್ಷ ನಾನು ಅಷ್ಟೊಂದು ನಿಗಾ ಮಾಡಿಲ್ಲಲ್ಲ, ಹಾಗಾಗಿ ಅಷ್ಟೊಂದು ಹೂವೇನು ಬಿಟ್ಟಿಲ್ಲ. ಆದರೂ ಪರವಾಗಿಲ್ಲ, ಪೂಜೆಗೆ ಆವಾಗವಾಗ ಒಂದೊಂದು ಹೂವುಗಳು ಕೂಡ ಸಿಕ್ತು. ಆದರೆ ಒಂದು ಖುಷಿ ಏನಂದರೆ ಇವತ್ತು ವರಮಹಾಲಕ್ಷ್ಮಿಗೆ ಎರಡು ಹೂವು ಸಿಕ್ತು, ಅದೇ ಒಂದು ಖುಷಿ. ಹಾಗೆಯೇ ಮಂಗಳ ಗೌರಿಗೆ ಅಂತ ನಾನು ಬೇರೆ ಒಂದು ಹತ್ತಿ ಹಾರ ತಂದಿದ್ದೆಲ್ಲ, ಅದು ಗೌರಿ ಎಳೆ ಅಂತ ನಿನ್ನೆ ಸಂಜೆ ಹೋದಾಗ ಮತ್ತೆ ನಾನು ತೊಗೊಬಂದೆ ನೋಡಿ. ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಒಂದು ಲೋಟ ಟೀನ ಕುಡಿದ್ಬಿಟ್ಟು ಹೋಗಿ ಪಟ್ಟಂತ ಸ್ನಾನ ಮಾಡ್ಕೊಂಬಂದರೆ ಮುಗೀತು ಕೆಲಸ.
ನಿನ್ನೆ ಸಂಜೆ ಹೋಗಿದ್ದೆಲ್ಲ, ಆವಾಗ ಗುಲ್ಗಂಜಿ ಹಾಗೆಯೇ ಕಮಲದ ಹೂವಿನ ಬೀಜ ಮತ್ತು ಇನ್ನೊಂದು ಲಾವಂಚದ ಬೇರು ಇದನ್ನು ತರೋದಕ್ಕೆ ಹೋಗಿದ್ದೆ. ಇದಕ್ಕೆ ಇನ್ನೂ ಏನೋ ತುಂಬ ತುಂಬ ಎಲ್ಲ ಹಾಕ್ತಾರೆ, ನಾವೆಲ್ಲ ನಿಜ ಹೇಳ್ತೀನಿ ಹಾಕಿರಲಿಲ್ಲ. ಈ ಸಲ ತುಂಬ ಇದು ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಇದು ತುಂಬ ಓಡ್ತಾ ಇತ್ತಲ್ವ, ಸುಮ್ಮನೆ ನಾನು ಯಾಕೆ ಹಾಕಬಾರ್ದು ಅಂತ ಹಾಕಿದೆ ಅಷ್ಟೇ. ಒಂದು ಬಂಗಾರದ ಪೀಸ್ ಕೂಡ ಹಾಕಿದ್ದೆ, ಇದಿಷ್ಟನ್ನು ಮಾತ್ರ ಹಾಕಿದೆ. ಅವ್ರು ಇನ್ನೂ ಏನೇನೋ ತೋರಿಸಿದ್ರು, ಕವಡೆ ಅದು ಇದು ಅಂತ ಎಲ್ಲ, ಅದೆಲ್ಲ ನಾನು ಹಾಕಲಿಲ್ಲ, ಇಷ್ಟನ್ನು ಮಾತ್ರ ಹಾಕಿದೆ. ಹಾಗೆ ಹೊಸ್ಲು ಪೂಜೆ ಕೂಡ ಆಯಿತು. ಹಾಗೆ ದೇವರಿಗೆ ಫಸ್ಟು ನಾನು ಅಲಂಕಾರ ಕೂಡ ಮಾಡಿಕೊಂಡೆ. ಆನಂತರ ಈಗ ಪೂಜೆನ ಶುರು ಮಾಡಿದೆ. ಚಿನ್ನಿ ಫಸ್ಟು ಎದ್ದಿರಲಿಲ್ಲ, ಆಮೇಲೆ ಎಬ್ಬಿಸ್ದೆ. ಅವಳು ಮುಖ ತೊಳ್ಕೊ ಬಂದಳು ಅಷ್ಟೇ, ಸ್ನಾನ ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗೆಯೇ ಲಕ್ಷ್ಮೀ ಪೂಜೆ ಮಾಡೋದಕ್ಕಿಂತ ಮುಂಚೆ ನಾವು ಚೆನ್ನಾಗಿ ರೆಡಿಯಾಗಿ ಲಕ್ಷ್ಮೀ ಪೂಜೆನ ಮಾಡಬೇಕು. ಅಂದರೆ ಒಳ್ಳೆ ಸೀರೆ ಉಟ್ಕೊಂಡು ಸ್ವಲ್ಪ ನಾವು ಕೂಡ ಬಂಗಾರ ಎಲ್ಲ ಹಾಕ್ಕೊಂಡು, ನಾವೇ ಮನೆ ಲಕ್ಷ್ಮಿ ಅಲ್ವಾ, ಹಾಗಾಗಿ ನಾವೇ ತುಂಬ ಚೆನ್ನಾಗಿ ಡ್ರೆಸ್ ಅಂದರೆ ಮೇಕಪ್ ಅಂತ ಅಲ್ಲ, ಸ್ವಲ್ಪ ಒಡವೆ ಹಾಕ್ಕೊಂಡು ಒಂದೊಳ್ಳೆ ಸೀರೆ ಉಟ್ಕೊಂಡು, ರೇಷ್ಮೆ ಸೀರೆ ಅಂದರೆ ಮಡಿ ಸೀರೆ ಅಂತಾರಲ್ವ, ಹಾಗಾಗಿ ಆ ಥರ ಸೀರೆ ಉಟ್ಕೊಂಡು ಮಾಡಬೇಕು ಅಂತ ನಾನು ಕೂಡ ನೋಡಿದ್ದೆ. ಇಲ್ಲ ಇಲ್ಲಾಂದರೆ ಒಂದು ಒಳ್ಳೆ ಕಾಟನ್ ಸೀರೆ, ಒಗ್ದಿರೋದು ಒಂದು ಕಾಟನ್ ಸೀರೆ ಆ ಥರನೂ ಉಡ್ಬೋದು. ಯಾವುದು ನಮಗೆ ಅನುಕೂಲ ಆಗುತ್ತೋ ಆ ಥರ. ಅಂದರೆ ಒಟ್ಟು ನಾವು ಚೆನ್ನಾಗಿ ರೆಡಿಯಾಗಿ ಲಕ್ಷ್ಮೀನ ಪೂಜೆನ ಮಾಡಬೇಕು. ತುಂಬ ಕಂತೆ ಕಂತೆ ಹಣ ಇಟ್ಟು ಆ ಥರ ಎಲ್ಲ ಪೂಜೆ ಮಾಡೋದಕ್ಕಿಂತನೂ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಪೂಜೆನ ಮಾಡಬೇಕು. ಹಾಗೆ ನಾನು ಕೂಡ ಒಂದು ಸೀರೆನ ತಂದಿದ್ದೆ, ನಾನು ಅದನ್ನು ಉಡಿಸ್ಲಿಲ್ಲ, ಹಾಗೆ ದೇವ್ರ ಎದುರುಗಡೆ ಉಡಿನ ತುಂಬಿಟ್ಬಿಟ್ಟು ಪೂಜೆನ ಮಾಡಿದೆ. ಚಿನ್ನಿ ಅದೇ ಅಂತ ಇದ್ಲು, ನಾವು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಮಮ್ಮಿ, ಹೊರಗಡೆ ದೇವ್ರನ್ನ ಕೂರಿಸ್ಬಿಟ್ಟು, ಅಂದರೆ ದೇವ್ರ ಕೋಣೆ ನಮ್ಮದು ಒಂಥರ ಸಂಧಿ ಸಂಧಿ ಥರ ಅನಿಸುತ್ತಲ್ವ, ಹಾಗೆ ಅಂದ್ಲು. ನೋಡೋಣ, ಆ ತಾಯಿ ಶಕ್ತಿ ಕೊಟ್ಟರೆ ಹಾಗೆ ಮಾಡೋಣ ಅಂತ ಕೂಡ ಹೇಳಿದೆ. ನಾನು ಯಾವಾಗಲೂ ಇದೆ ಇಷ್ಟೇ ಸಿಂಪಲ್ಲಾಗಿಯೇ ಮಾಡ್ತೀನಿ, ನನ್ನ ಮನಸ್ಸಿಗೆ ಹೇಗೆ ತೃಪ್ತಿ ಕೊಡುತ್ತೋ ಆ ಥರ ಮಾಡ್ತೀನಿ. ನಾನು ತುಂಬ ನನಗೆ ನೆನ್ನೆ ಅಂಗಡೀಲಿ ನೋಡಿ ಬಂದೆ ಆ ದೇವ್ರನ್ನ ಆ ಥರ ಕೂರಿಸೋದು ಅದು ನಂಗೆ ಅದಷ್ಟು ಇಷ್ಟ ಆಗಲ್ಲ.
ಕಳಸ ಹೇಗೆ ಕೂರಿಸ್ಬೇಕೋ ಹಾಗೆ ಕೂರಿಸಿ ಹಾಗೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ನಾನೇನು ಆ ಥರ ಕಂತೆ ಕಂತೆ ಹಣ ಎಲ್ಲ ಇಟ್ಟಿಲ್ಲ, ಐದು ರೂಪಾಯಿ ಕಾಯಿನು ಒಂದಷ್ಟು ಇಟ್ಟಿದ್ದೀನಿ ಅಷ್ಟೇ. ನಾನು ಆ ಥರ ಹಣ ಗಿಣ ಎಲ್ಲ ಇಟ್ಟು ಏನೂ ಪೂಜೆನ ಮಾಡಿಲ್ಲ. ದೇವರು ಒಲಿಬೇಕು ಅನ್ನೋದಿದ್ದರೆ ಹೆಂಗಿದ್ರೂ ದೇವರು ಒಲಿತಾಳೆ. ನಾವು ನಾವು ದುಡ್ದಿರೋದನ್ನೇ ಹಣನ ದೇವ್ರ ಎದುರುಗಡೆ ಇಟ್ಟು ಪೂಜೆ ಮಾಡೋದಕ್ಕಿಂತ ದೇವರೇ ನಮಗೆ ಕೊಡಲಿ ಅಂತ ಪೂಜೆನ ಮಾಡಬೇಕು. ಮತ್ತು ಲಕ್ಷ್ಮಿ ಹೇಗೆ ಒಲಿತಾಳೆ ಅಂದರೆ, ಲಕ್ಷ್ಮಿ ತುಂಬ ಚಂಚಲೆ ಅಂತೆ. ಸರಸ್ವತಿ ಜೊತೆಗೆ ಮಾತ್ರ ಬಂದಿರೋ ಲಕ್ಷ್ಮಿ ತುಂಬ ಕಾಲದ ತನಕ ಇರ್ತಾಳಂತೆ. ಹಾಗಾಗಿ ಲಕ್ಷ್ಮಿ ಒಬ್ಬಳೇ ಬರಲ್ಲಂತೆ. ನೋಡಿ ನೀವು, ಲಕ್ಷ್ಮಿ, ಸರಸ್ವತಿ, ಗಣಪತಿ ಮೂರು ಜನದ್ದು ಫೋಟೋ ಇರುತ್ತೆ. ಗಣ ಅಂದರೆ ಗಣಪತಿ ಜೊತೆಗೆ ಬಂದಾಗ ಯಾವುದೇ ರೀತಿಯಾಗಿರೋ ವಿಘ್ನ ಇಲ್ಲದೆ ಅವಳು ಲಕ್ಷ್ಮಿ ಬರ್ತಾಳೆ ಅನ್ನೋ ಒಂದು ಪ್ರತೀತಿ ಇದೆ. ನ ತುಂಬ ಒಳ್ಳೆಯದೇನೆಂದರೆ ಸರಸ್ವತಿ ಜೊತೆ ಲಕ್ಷ್ಮಿ ಬಂದರೆ ತುಂಬ ದಿನದ ತನಕ ಇರ್ತಾಳೆ ಅಂತ. ಅದೆಷ್ಟು ನಿಜ ಅಲ್ವಾ ನೋಡಿ. ನಾವು ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲಸ ಒಳ್ಳೆ ಇದ್ರ ಇದರಲ್ಲಿದ್ದರೆ ಹೌದು ಲಕ್ಷ್ಮಿ ಯಾವಾಗಲೂ ಬರ್ತಿರ್ತಾಳೆ ಅನ್ನೋ ಒಂದು ನಂಬಿಕೆ ಅಷ್ಟೇ. ಪೂಜೆ ಎಲ್ಲ ಆದಮೇಲೆ ಎಷ್ಟು ಖುಷಿ ಅನ್ನಿಸ್ತಿರುತ್ತಲ್ವ. ನಾನಂತೂ ಅದು ಎಷ್ಟು ಸಲ ದೇವ್ರ ಕೋಣೆ ಕಡೆ ನೋಡ್ತಾ ಓಡಾಡ್ತೀನೋ ಏನೋ ನನಗೇ ಗೊತ್ತು. ಅದು ಅದು ಬೆಳಗ್ಗೆ ಪೂಜೆ ಆದಾಗ ಆ ಪಾಸಿಟಿವ್ ವೈಬೇ ಬೇರೆ. ಮತ್ತು ಲಕ್ಷ್ಮೀನ ಕೂರಿಸ್ಬೇಕಿದ್ರೆ ನೀವು ಚಂಬಲ್ಲಿ ಲಕ್ಷ್ಮೀನ ಕೂರಿಸ್ಬೇಡಿ, ಅದು ತಮಗೆ ತಮಗೇನೆ ಅಂತಾರಲ್ವ, ಚಂಬು ಅಂತಾರಲ್ವ. ಹಾಗಾಗಿ ನಿಮ್ಮ ಶಕ್ತಿಯ ಅನುಸಾರ ತಾಮ್ರದ್ದು ಕಂಚಿಂದು ಯಾವುದಾದ್ರೂ ಒಂದು ಕೊಡಪಾನದಲ್ಲಿ ನೀವು ಕೂರಿಸಿದ್ರೆ ತುಂಬ ಒಳ್ಳೆಯದು. ನಾನು ಮುಂಚೆ ತಮ್ಗೆಲೇ ಕೂರಿಸ್ತಾ ಇದ್ದೆ ತುಂಬ ವರ್ಷಗಳು. ಅದಾದ ನಂತರ ನಾನು ಬೆಳ್ಳಿದನ್ನು ತಗೊಂಡೆ. ಹಾಗೆ ನನ್ನ ಪೂಜೆ ಎಲ್ಲ ಆಯಿತು. ನಾನು ಮಡಿ ಅಡುಗೆಗೆ ಅಂತ ಅಡುಗೆ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಚಿನ್ನಿ ಹಾಗಾದರೆ ನಾನು ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದ್ಲು. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ ನಾನು ಅವಳು. ಅದು ಬೆಳಗ್ಗೆ ಒಂಥರ ಗಡಿಬಿಡಿ ಗಡಿಬಿಡಿ ಆಗುತ್ತಲ್ವ, ಹಾಗಾಗಿ ನಾನೊಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ನಾನು ಅವಳು ಮಾತಾಡ್ತಾ ಕುತ್ಕೊಂಡ್ವಿ. ಅವಳಿಗೆ ಅದೇ ಅಂದೆ, ಸ್ನಾನ ಮಾಡು ಅಂದೆ. ಇಲ್ಲ ಮಮ್ಮಿ, ತಿಂಡಿ ತಿಂದು ನಮ್ಮ ಸಿಂಬನಿಗೆ ಸ್ನಾನ ಮಾಡಿಸ್ದೆ ತುಂಬ ದಿನ ಆಗೋಗಿತ್ತು, ಹಾಗಾಗಿ ಸಿಂಬನಿಗೆ ಸ್ನಾನ ಮಾಡಿಸಿನೇ ನಾನಿವತ್ತು ಸ್ನಾನ ಮಾಡೋದು ಅಂತ ಹೇಳಿದ್ಲು. ಹೋದ ಸಲ ಬಂದಾಗೂ ಕೂಡ ಮಾಡಿಸು ಅಂತ ಅವ್ರ ಡ್ಯಾಡಿ ಹೇಳ್ತಾಯಿದ್ರು. ಅವತ್ತು ಬಂದು ತುಂಬ ದಿನ ಇದ್ಲು, ಅವಳಿಗೇನೋ ಮಾಡ್ಸೋಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಮಾತ್ರ ಆ ಸಿಂಬಗೆ ಸ್ನಾನ ಮಾಡಿಸಿನೇ ಮಾಡ್ತೀನಿ ಅಂತ. ಹೆಂಗಿದ್ರು ನನ್ನ ಪೂಜೆ ಆಗಿತ್ತಲ್ವ, ಅವಳೇ ನೀನೇನು ಸ್ನಾನ ಮಾಡಿ ಪೂಜೆ ಮಾಡಿ ಒಂದು ಹೂವು ಹಾಕೋದಲ್ವ ಅಂತ ನಾನು ಸುಮ್ಮನಾದೆ. ಮತ್ತು ಪಾಪ ಅವರು ದಿನ ಹಾಸ್ಟೆಲಲ್ಲಿ ಅವ್ರದ್ದೇ ಒಂದು ಶೆಡ್ಯೂಲ್ ಇರುತ್ತೆ, ಮನೆಗೆ ಬಂದಾಗ ಗೊತ್ತಲ್ವ ಆರಾಮಾಗಿರಬೇಕು ಅಂತ. ನಾವು ಹೆಂಗೆ ಊರಿಗೆ ಹೋದಾಗ ಪೂಜೆ ದಿನ ಅಮ್ಮನ ಹತ್ರ ಬೈಸ್ಕೊತಿರ್ತೀವೋ, ಪೂ ಸ್ನಾನ ಮಾಡೇ ಪೂಜೆ ಮಾಡೇ ಅಂತ. ಹಾಗೆ ಮಕ್ಕಳು ಇಲ್ಲಿ ಹಾಗೆ ಮಾಡ್ತಿರ್ತಾರೆ. ಇವತ್ತು ಕಾಬೂಲ್ ಚೆನ್ನ ಅದು ಪಲ್ಯ ಮಾಡೋಣ ಅಂತ ಕಾಬೂಲ್ ಚೆನ್ನನ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಬೇಯೋದಕ್ಕೆ ಹಾಕಿ ಹೋಗಿದ್ದೆ, ಯಾಕಂದರೆ ಅದು ಒಂದು ಐದಾರು ವಿಷಲ್ ಹೊಡೆದ್ರೆ ಚೆನ್ನಾಗಾಗುತ್ತೆ ಅಂತ. ಹಾಗೆ ಅನ್ನಕ್ಕೆ ಮತ್ತು ಚಿತ್ರಾನ್ನನೂ ಸ್ವಲ್ಪ ಮಾಡ್ತೀನಿ, ಆಮೇಲೆ ಸ್ವಲ್ಪ ಕೋಸಂಬರಿ ಮಾಡ್ತೀನಿ. ಹೋಳಿಗೆಗೆ ಹೆಂಗಿದ್ರು ಹೂರಣ ನೆನ್ನೆನೇ ರೆಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಎಡೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತೀನಿ. ಬಿಸಿ ಬಿಸಿ ಹೋಳಿಗೆ ಮಧ್ಯಾಹ್ನ ಊಟದ ಟೈಮಿಗೆ ಮಾಡೋಣ ಅಂತ. ಈ ಕಡೆ ನಾನು ಪಲ್ಯಕ್ಕೂ ಮಾಡ್ತಾಯಿದ್ದೀನಿ, ಹಾಗೆಯೇ ಚಿತ್ರಾನ್ನದ ಖಾರಕ್ಕೂ ಕೂಡ ಮಾಡ್ತಾಯಿದ್ದೀನಿ. ಪಲ್ಯ ಒಂದು ಸ್ವಲ್ಪ ಮಾತ್ರ ಮಾಡ್ತೀನಿ, ಕಡಲೆಬೇಳೆ.
ಕಾಬೂಲ್ ಚೆನ್ನ ಜೊತೆಗೆ ನಾನು ಒಂದು ಸ್ವಲ್ಪ ಕೋಸಿತ್ತು, ಕೋಸನ್ನ ಹಾಕಿ ಮಾಡೋಣ ಅಂತ ಹೇಳಿ ಚೆನ್ನಾಗಾಗುತ್ತೆ. ಚಿನ್ನಿಗೆ ನನಗೆ ಆ ಕೋಸಿನ ಪಲ್ಯ ಇಷ್ಟ ಆಗುತ್ತೆ, ಹಾಗಾಗಿ ಆ ಕೋಸನ್ನ ಹೆಚ್ಚಿಬಿಟ್ಟು ಫಸ್ಟು ಕೋಸನ್ನ ಬೇಯಿಸ್ತಾ ಇದ್ದೀನಿ. ಆನಂತರ ಕಾಬೂಲ್ ಚೆನ್ನ ಹೆಂಗಿದ್ರೂ ಬೆಂದಿದ್ದಿತ್ತಲ್ವ, ಅದು ಬೇಯೋ ತನಕ ಹೋಳಿಗೆನಾದರೂ ಎಡೆಗೆ ಮಾಡ್ಕೊಬಿಡೋಣ ಅಂತ ಒಂದು ನಾಲ್ಕು ಹೋಳಿಗೆನ ಮಾಡ್ತಾಯಿದ್ದೀನಿ. ಫಸ್ಟ್ ಹೋಳಿಗೆ ಸ್ವಲ್ಪ ಕಂಠ ಆಗಿಬಿಡ್ತು, ಅದು ಕಣಕ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೆ. ಅದು ಹಾಗೆ ಅಲ್ವಾ, ಒಂದು ಎರಡು ಹೋಳಿಗೆ ಆಗೋ ತನಕ, ಕೈ ಕೂರೋ ತನಕ ಒಂದು ಒಂದೊಂದೆರಡು ಹೋಳಿಗೆ ಹಾಳಾಗ್ತವೆ, ಆಮೇಲೆ ಚೆನ್ನಾಗಿ ಆಗ್ತವೆ. ಹೋಳಿಗೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ನೋಡ್ಬೋದು. ಇದು ನೋಡಿ ಎರಡನೇ ಹೋಳಿಗೆ ಚೆನ್ನಾಗಿ ಬಂದಿದೆ, ಕಲರು ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗಿ ಬಂದಿತ್ತು. ಚಿನ್ನಿ ಮೈಸೂರಲ್ಲಿ ಮೊನ್ನೆ ಒಂದು ಹೋಳಿಗೆ ತಿನ್ನೋಕ್ಕೆ ಹೋಗಿದ್ರಂತೆ, ಅಂದರೆ ಫ್ರೆಂಡ್ಸ್ ಎಲ್ಲ ಸೇರಿ ಊಟಕ್ಕೆ ಹೋಗಿದ್ರಂತೆ, ಹೋಳಿಗೆ ತಿಂದ್ರಂತೆ. ಎಷ್ಟೋ ರೂಪಾಯಿ ಹೋಳಿಗೆ ಅಂತ ಹೇಳಿದ್ಲು ಮಮ್ಮಿ, ಒಂಚೂರು ಚೆನ್ನಾಗಿರಲಿಲ್ಲ ಹೋಳಿಗೆ. ಅವಳು ಯಾವಾಗಲೂ ಹೇಳ್ತಾಳೆ, ನಾನು ನಾನು ಮಾಡಿರೋ ಹೋಳಿಗೆ ಇಲ್ಲ ನಮ್ಮ ಅಮ್ಮ ಮಾಡಿರೋ ಹೋಳಿಗೆ ಅವಳಿಗೆ ಭಾಳ ಇಷ್ಟ, ಇಲ್ಲಾಂದರೆ ಯಾರ ಮನೆ ಹೋಳಿಗೆನೂ ಅವಳು ತಿನ್ನೋದಿಲ್ಲ, ಅವಳು ಬಾಯಿ ಬಿಟ್ಟು ಹೇಳ್ತಾಳೆ ಕೂಡ. ಇದು ನೋಡಿ ಫಸ್ಟ್ ಹೋಳಿಗೆ ಸ್ವಲ್ಪ ದೃಷ್ಟಿ ಆಗಿಬಿಡ್ತು ಇವತ್ತು, ನನ್ನದೇ ದೃಷ್ಟಿ ಆಯಿತು. ಆಮೇಲೆ ತುಂಬ ಚೆನ್ನಾಗಿ ಬಂತು ಹೋಳಿಗೆ ಎಲ್ಲ.
ಒಯ್ಯಕ್ಕೆ ಹೋಗ್ಬಿಡ್ತದೆ.
ಚಿನ್ನಿದು ಸ್ನಾನ ಆಗಿತ್ತಲ್ ಆಗಿರಲಿಲ್ವಲ್ಲ, ಅದಕ್ಕೇ ನಾನು ಅವಳಿಗೆ ಚಾಪಿಂಗ್ ಬೋರ್ಡ್ ಕೂಡ ಬೇರೆ ಕೊಟ್ಟಿದ್ದೀನಿ. ನಾನು ಮಡಿ ಅಡುಗೆ ಮಾಡ್ತೀನಿ, ನೀನು ಬರಬೇಡ ಈ ಕಡೆ ಅಂತ ಹೇಳಿ ಅವಳು ನಗ್ತಾ ಇದ್ಲು. ಅದಕ್ಕೇ ಹಾಗೆ ಹೋಳಿಗೆ ಮಾಡ ಆಯಿತು. ನಾಲ್ಕೇ ಹೋಳಿಗೆ ಮಾಡಿದೆ, ಮಧ್ಯಾಹ್ನ ಊಟ ಟೈಮಿಗೆ ಮಾಡೋಣ ಅಂತ. ನಮ್ಮನೇಲಿ ಯಾರೂ ತಣ್ಣಗಿರೋ ಹೋಳಿಗೆ ತಿನ್ನಲ್ಲ, ನಾನು ಯಾವತ್ತೂ ಮಾಡಿ ಇಡೋದು ಇಲ್ಲ. ಬೇಕಾಯ್ತು ಅಂದ ತಕ್ಷಣ ಪಟ್ಟಂತ ಮಾಡೋ ಥರ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ, ಮಾಡಿ ಕೊಡ್ತೀನಿ. ಹಾಗೆ ಕಡಲೆ ಕಾಳು ಪಲ್ಯ ಕೂಡ ಆಯಿತು, ತುಂಬ ಚೆನ್ನಾಗಾಗಿತ್ತು ಕಡಲೆಕಾಳು ಪಲ್ಯ. ಹಾಗೆ ಈಗ ಎಡೆನೂ ಕೂಡ ಮಾಡ್ತಾಯಿದ್ದೀನಿ. ಚಿತ್ರಾನ್ನದ ಖಾರಕ್ಕೆ ಸ್ವಲ್ಪ ಅರಿಶಿನ ಕಮ್ಮಿ ಆಗಿಬಿಟ್ಟಿತ್ತು ನೋಡಿ, ಕಲರೇ ಇಲ್ಲ. ಹಾಗೆ ಈಗ ಎಡೆಗೆ ಹಣ್ಣು, ಕೋಸಂಬರಿ, ಆಮೇಲೆ ಅನ್ನ, ಹಾಲು, ಮತ್ತೇನು ಹೋಳಿಗೆ, ತುಪ್ಪ, ಹಾಗೆ ಚಕ್ಲಿ ಮಾಡಿದ್ದೆಲ್ಲ ಅದೇ ಮರ್ತು ಹೋಗಿಬಿಟ್ಟಿತ್ತು. ನಾನು ಕರಿಗಡುಬು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಚಿನ್ನಿ ಕರಿಗಡುಬು ನಾನು ತಿನ್ನಲ್ಲ ಅಂದ್ಲಲ್ಲ, ಹಾಗಾಗಿ ಕರಿಗಡುಬು ಹೋಗಿ ಹೋಳಿಗೆ ಆಯಿತು. ಕರ್ದಿದ್ದೇನಾದರೂ ಒಂದು ಮಾಡಬೇಕು ಎಡೆಗೆ ಅಂತ ಹೇಳಿ ಚಕ್ಲಿನ ನಾನು ಮಾಡಿದ್ದೆ. ಮತ್ತು ಚಿನ್ನಿನೂ ಬರ್ತಾಳಲ್ವ, ಅವಳಿಗೆ ಒಯ್ಯೋದಕ್ಕೂ ಆಗುತ್ತೆ ಅನ್ ಅನ್ನೋದು ಇದರಿಂದನೇ ಚಕ್ಲಿನೂ ಕೂಡ ಮಾಡಿದ್ದೆ. ಚಕ್ಲಿ ತುಂಬ ಚೆನ್ನಾಗಾಗಿತ್ತು ಅಂತ ಹೇಳಿದ್ಲು. ನಾನು ನಿಜ ಹೇಳ್ತೀನಿ, ಒಂದು ಚಕ್ಲಿ ಬಾಯಿಗೆ ಹಾಕಲಿಲ್ಲ, ಅವಳೇ ಒಯ್ದ್ಲು ಪೂರ್ತಿ ಚಕ್ಲಿನ. ನಾನು ಅದೇ ಇಡಬೇಡ, ಒಯ್ಯಿ ಇದ್ದರೆ ನಾನು ಡ್ಯಾಡಿ ತಿಂತೀವಿ ಅಂತ ಹೇಳಿ ಅವಳಿಗೆ ಕೊಟ್ಟು ಕಳಿಸ್ದೆ ಪೂರ್ತಿ. ಈಗ ಎಡೆ ಕೂಡ ಮಾಡಿ ಆಯಿತು. ನಾನು ಎಡೆ ಮಾಡ್ತಾಯಿದ್ದೆ, ಚಿನ್ನಿ ಅಷ್ಟೊತ್ತಿಗೆ ನಾನು ಇದನ್ನು ಹಾಕಿ ಹೋಗಿದ್ದೆ, ಅಂದರೆ ಎಣ್ಣೆ ಎಲ್ಲ ಹಾಕಿ ಹೋಗಿದ್ದೆ. ಯಾಕಂದರೆ ಅವಳು ಎಣ್ಣೆ ಎಷ್ಟು ಹಾಕಬೇಕು ಅನ್ನೋದು ಗೊತ್ತಾಗಲ್ಲ, ಹಾಕಿ ಹೋಗಿದ್ದೆ. ಬಾಕಿ ಎಲ್ಲ ಅವಳು ಒಗ್ಗರಣೆನ ಮಾಡಿದ್ಲು. ಆಮೇಲೆ ರವೆನ ಕೂಡ ನಾನು ಅಳತೆ ಮಾಡಿಟ್ಟು ಹೋಗಿದ್ದೆ. ಒಂದಕ್ಕೆ ಮೂರರಷ್ಟು ರ ನೀರು ಹಾಕು ಅಂತ ಹೇಳಿದ್ದೆ. ಕೆಟಲಲ್ಲಿ ಬಿಸಿ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಈಗ ತಿಂಡಿನೂ ಕೂಡ ತಿನ್ನಬೇಕು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಚಿನ್ನಿದು ಉಪ್ಪಿಟ್ಟಿನೂ ಬೇಯ್ತಾ ಇತ್ತು. ಉಪ್ಪಿಟ್ಟು ಸ್ವಲ್ಪ ಲೇಟಾಗಿ ಮಾಡಿದ್ಲು ಅವಳು, ಯಾಕಂದರೆ ನಮ್ಮ ಮನೆಯವ್ರು ಬರೋದು ಎಷ್ಟೊತ್ತಾಗುತ್ತೋ ಏನೋ ಅಂತ ಗೊತ್ತಿಲ್ವಲ್ಲ, ಹಾಗಾಗಿ ಅವರು ಬಂದರು. ನಂದು ಎಡೆ ಎಲ್ಲ ಆಗಿ ನಾನು ಕೂಡ ಒಂದು ಐದು ನಿಮಿಷ ಕುತ್ಕೊಂಡಿದ್ದೆ. ನನಗೆ ಒಂಥರ ಗಡಿಬಿಡಿ ಗಡಿಬಿಡಿ ಕೆಲಸ ಮಾಡಿದಾಗ ಒಂಥರ ಸುಸ್ತು ಅನ್ಸೋಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋದು, ಆಮೇಲೆ ಕೆಲಸ ಮಾಡೋದು ಮಾಡ್ತಾಯಿದ್ದೆ. ಮನೆ ಅಂದರೆ ನೋಡೋ ಹಾಗಿರಲಿಲ್ಲ, ಹಾಗಾಗಿತ್ತು. ನಾನು ದೇವ್ರಿಗೆ ಇಟ್ಟಿರೋ ಎಡೆನೇ ಇಟ್ಕೊಂಡೆ. ಅದರಲ್ಲೇ ಎಲ್ಲರಿಗೂ ಸ್ವಲ್ಪ ಪ್ರಸಾದ ಅಂತ ಹೇಳಿ ತೊಗೊಳ್ಳಿ ಅಂತ ಅವರೇ ಎಲ್ಲ ನನ್ನ ಇದರಲ್ಲೇ ತೊಗೊಂಡ್ರು. ಇನ್ನೊಂದು ಎಡೆನ ಮನೆ ಎದುರುಗಡೆ ಆಕಳು ಬರುತ್ತಲ್ವ, ಅದಕ್ಕೆ ಕೊಟ್ವಿ. ಹಬ್ಬ ಎಲ್ಲ ಮುಗೀತು. ಅಲ್ಲಿ ಕಟ್ಟೆ ಮೇಲೆ ಕೂರೋ ಹಾಗಿಲ್ಲ, ಹೊರಗಡೆ ಸೆದು ಒಳಗಡೆ ಸೆಕೆ ಅಂದರೆ ಸೆಕೆ. ನಮ್ಮ ರಿಪ್ಪನ್ಪೇಟೆಯಲ್ಲಿ ಏನಂದರೆ ಹೂಗಳು ಫ್ರೆಶ್ ಆಗಿರೋದೇ ಸಿಗಲ್ಲ. ಇದು ನೋಡಿ, ನೆನ್ನೆ ತಂದಿರೋ ಹೂವು ಹೀಗೆ ಹಾಳಾಗಿರೋ ಹೂವೇ ಜಾಸ್ತಿ ಸಿಗೋದು.
ಶಿವಮೊಗ್ಗದಿಂದ ಎಷ್ಟು ಲಾಭ ತಂದಿರ್ತಾರೆ ಏನೋ.
ಹ್ಞೂ ಯಾವಾಗಿನ ಹೂವು ಏನೋ ಗೊತ್ತಿಲ್ಲ. ನಿನ್ನೆ ಒಂದು ಮಜಾ ಆಯ್ತು. ನಮ್ಮ ಮನೆಯವರು ಪೇಟೆಗೆ ಹೋಗಿದ್ವಲ್ಲ, ಕಮಲದ ಹೂವು ಇಪ್ಪತ್ತು ರೂಪಾಯಿ ಒಂದಂತೆ ಅಂತ ಹೋದ್ರು. ನಾನೇನು ಖುಷಿಯಿಂದ ಹೋಗಿ ನೋಡ್ತೀನಿ, ನೂರು ರೂಪಾಯಿ ಒಂದು ಕಮಲದ ಹೂವು ಅಂದರು. ಆಮೇಲೆ ಹಾಗೆ ಬಿಟ್ಟು ಬಂದೆ. ನಮ್ದು ಈಗ ಅರಳುತ್ತೆ ಅನಿಸುತ್ತೆ, ನೋಡ್ಬೇಕಲ್ಲ ರೀ. ನೋಡಿ ಚಿನ್ನಿ, ಕಮಲದ ಹೂವು ಅರಳಿದೆಯಾ ಅಂತ ಸ್ನಾನ ಮಾಡಿ ಇಡ್ಬೋದು. ಆಮೇಲೆ ನಮ್ಮದೇ ಅರಳುತ್ತೆ, ಹಾಗಾಗಿ ಬಿಟ್ಟು ಬಂದೆ ನಾನು. ನೂರು ರೂಪಾಯಿ ಕೊಡೋದೇನಂತ. ಅದು ಮತ್ತೆ ಚೆನ್ನಾಗಿರಲಿಲ್ಲ, ನಾನು ಹೋದಾಗೂ ಲೇಟ್ ಆಗಿಬಿಟ್ಟಿತ್ತು, ಎಲ್ಲ ಆರಿಸಿ ಆರಿಸಿ ಬಿಟ್ಟು ಬಿಟ್ಟಿದ್ರು. ಅದೇ ಅಪ್ಪ ಮಗಳದ್ದು ಇನ್ನೂ ಸ್ನಾನ ಆಗಿಲ್ಲ, ಅವ್ರು ಆಮೇಲೆ ಸ್ನಾನ ಮಾಡ್ತೀನಿ ಅಂದರೆ ನಂದು ಎಲ್ಲ ಕೆಲಸ ಆಗಿತ್ತಲ್ವ. ಚಿನ್ನೇನೋ ಬೆಳಗ್ಗೆನೇ ನಾನು ಮಾಡೋದಿಲ್ಲ ಅಂದ್ಲು, ಮತ್ತು ನನ್ನೇ ನಾನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ, ಅದಕ್ಕೆ ನಾನು ಬೇಡ ಅಂದೆ. ದೊಡ್ಡ ದೊಡ್ಡ ಟ್ರೈಪಾಡ್ ತಂದಿದ್ದೆಲ್ಲ ಡೆಲ್ಲಿಯಿಂದ, ಅದಿವತ್ತು ಬಿದ್ದು ಮುರಿದೇ ಹೋಯ್ತು ಪಾಟ್ ಅಂತ. ನಮ್ಮನೆ ರಿಪೇರಿ ಮಾಡಿಸ್ತೀವಿ ಅಂತ ಒಯ್ತಾ ಇದ್ದಾರೆ. ನಂಗೆ ಅದು ಮುರಿದೋದ್ರೆ ಒಂಥರ ಕೈ ಮುರಿದೋದಂಗೆ ಆಗಿಬಿಡುತ್ತೆ. ಇನ್ನೇನೂ ಇಲ್ಲ, ಅನ್ನ ಒಂದು ಮಾಡ್ತೀನಿ. ಆಮೇಲೆ ಅದೇ ಚಿತ್ರಾನ್ನ ಖಾರನೂ ಇದೆಯಲ್ಲ, ಅನ್ನದಲ್ಲೇ ಚಿತ್ರಾನ್ನದ ಖಾರ ಕೈ ಇಡ್ತೀನಿ, ಅಂದರೆ ಸಾರಿ ಅನ್ನ ಮಾಡಿ ಅದರಲ್ಲೇ ಹೋಳಿಗೆ ಒಂದು ಮಾಡ್ತೀನಿ ಬಿಸಿ ಬಿಸಿದು. ಎಡೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ. ನಾಲ್ಕೇ ಹೋಳಿಗೆ ಮಾಡಿದೆ, ಎರಡು ಹೋಳಿಗೆ ಹಾಗೆ ಇದ್ದಾವೆ ಎಕ್ಸ್ಟ್ರಾ. ಅದೇ ದನ ಇದ್ದಾವೆ, ಎಡೆ ಕೊಡೋಣ ಅಂತ ಒಂದು ಎಡೆ ನಾನು ತಿಂದೆ, ಇನ್ನೊಂದು ಎಡೆ ಇದೆ, ಅದನ್ನು ದನ ತುಂಬ ಇದ್ದಾವೆ ಇವತ್ತು, ಯಾವತ್ತೂ ಇಷ್ಟು ಇರೋದಿಲ್ಲ. ಹಾಗಾಗಿ ಹ್ಞೂ ಎಷ್ಟು ಚೆನ್ನಾಗಿ ಮಲಗಿದಾವೆ ಗೊತ್ತಾ, ಸಣ್ಣ ಸಣ್ಣ ಕರಗಳು ಎಲ್ಲ ಸೇರಿ.
ಮನೆ ಹತ್ರನೇ ಮಲ್ಕೊಂಡಿವೆ.
ಅದೇ ಒಂದಷ್ಟು ಬಾಳೆಹಣ್ಣಾಗಿದ್ದಾವೆ ಶೆಡ್ಡಲ್ಲಿ.
ಮಮ್ಮಿ, ಕಮಲ ಬಿಟ್ಟಿದೆ, ಸಣ್ಣಕ್ಕೆ ಬಿಟ್ಟಿದೆ.
ಬಿಟ್ಟಿದ್ಯಾ? ಹಾಂ, ನೀ ಸ್ನಾನ ಮಾಡಿ ಅದನ್ನು ಮುಟ್ಸು ದೇವರಿಗೆ. ನಮ್ಮನೆದೇ ಅಲ್ವಾ, ಅದೇ ಶ್ರೇಷ್ಠ.
ಅದು ಆ
ಏನಾ ಕೂರಾಕ್ ಬೇಡ, ಕಟ್ಟೆನ ಹಾಗೆ ಮಾಡಿ ಇಟ್ಟಿದ್ದಾನೆ. ಕೆಳಗೆ ಕಟ್ಟಿದ್ರೆ ರಗಳೆ ರಗಳೆ ಮಾಡ್ದ ಅಂತ ಬಿಟ್ಟೆ. ಕಟ್ಟೆ ಅಂದರೆ ನೋಡೋ ಹಾಗಿಲ್ಲ, ಒಂದ್ಸಲ ಮನೆಯೂ ಕ್ಲೀನ್ ಮಾಡ್ಕೊಬೇಕು.
ಮಳೆ ಬಂದ್ಬಿಡುತ್ತೆ.
ಅದು ಓಡಾಡ್ತಿರ್ತೀವಲ್ವ ಪೂಜೆ ಆದಾಗ, ಮತ್ತು ಹೂವಿಂದೇ ಸುಮಾರು ಇದು ಬಿದ್ದಿದೆ. ಹಾಗಾಗಿ ನೋಡಿ ನಮ್ದು ಹೂ ಹೆಂಗಿದೆ ಅಂತ. ಅದಕ್ಕೆ ನಂಗೆ ಇಲ್ಲಿ ಪೇಟೆಲಿ ಹೂ ತೊಗೊಳಕ್ಕೆ ಇಷ್ಟ ಆಗಲ್ಲ.
ಏ ಬರ ಸಾಕ್.
ನಾನು ಬಟ್ಟೆ ಚೇಂಜ್ ಮಾಡೋಣ ಅಂತ ಹೊರಟಿದ್ದೆ. ತಿಂಡಿ ತಿಂದು ತಿಂಡಿ ತಿಂದೇ ಮಾಡು, ನಂಗೆ ಹಶುವಾಗಿದೆ ಅಂದ್ರು ಇವರು.
ಸುಮ್ಮನೆ ಧೈರ್ಯ ಇಲ್ಲ ಏನಿಲ್ಲ ನೋಡು.
ಹಾಂ ಸುಳ್ಳೆ, ಒಳ ಗೇಟ್ ತೆಗ್ದಿದ್ದಾರೆ, ಹೊರಗೆ ಹೋಗಲ್ಲ, ಒಳಗೆ ನಿಂತ್ಕೊಂಡು ಜಗಳ ಜೋರು ಮಾಡ್ತಾ ಇದ್ದಾನೆ. ನನಗೆ ಶಿವಮೊಗ್ಗ ಹೋಗಿ ಹೂ ತರೋಣ ಅಂತ ತುಂಬ ಆಸೆ ಇತ್ತು. ಚಿನ್ನಿ ಬರ್ಬೇಕಿದ್ರೆ ಅವಳಿಗೂ ಹೇಳೋಣ ಅಂದ್ಕೊಂಡೆ. ಅವಳಿಗೂ ಮಾರ್ಕೆಟಿಗೆ ಹೋಗಬೇಕು ಅಂತ ಅಂದ್ಲು. ಮಾರ್ಕೆಟ್ ದೂರ ಆಗುತ್ತೆ. ನಾವು ಇದಕ್ಕೆ ಹೋದಾಗ ಸಿಕ್ತಲ್ಲ ಅವತ್ತು, ಎಂಥದದು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಸಿಕ್ತಲ್ಲ, ಅದೇ ಮಾರ್ಕೆಟಾ?
ಹಾ ಹಾ ಅದೇ ದೊಡ್ಡ
ಅದು ಫ್ಲವರ್ ಮಾರ್ಕೆಟು ಇದೆ, ಅಲ್ಲೇನೆ ತರಕಾರಿದು ಇದೆ. ಬೆಳಗ್ಗೆನೇ ಓಪನ್ ಇರುತ್ತೆ ಮೈಸೂರಲ್ಲಿ. ಏನು ಫ್ರೆಶ್ ಆಗಿರುತ್ತೆ ಗೊತ್ತಾ? ಅಂದರೆ ಅಲ್ಲಿ ಹತ್ತಿರ ಬೆಳೀತಾರಲ್ಲ, ರೈತರೇ ತಂದು ಮಾರ್ತಿರ್ತಾರೆ.
ಡ್ಯಾಡಿ ಅವತ್ತು ಗುಡಿ ಮಾಡಿ
ನಮ್ಮನೆಯವ್ರು ಮಲ್ಲಿಗೆ ಹೂ ತಗೋಬ ಅಂದರೆ ಸೇವಂತಿಗೆ ಹೂ ತಂದಿದ್ರಲ್ಲ ಹಾಗೆ. ಅದೇ ಚಿನ್ನಿ ಅಂದ್ಲು, ಮಲ್ಲಿಗೆ ಹೂ ಇರಲಿಲ್ಲ, ನಾನು ದೇವ್ರಿಗೆ ಮುಡ್ಸಿದ್ನ, ನಾನು ಒಂಚೂರು ನಂಗೊಂಚೂರು ಬೇಕಿತ್ತು ಅಂದ್ಲು ಅವಳು ಎದ್ದವಳು.
ಕಾಲ್ ಚಪ್ಪಲಿ ಬಿಟ್ಟು
ತರಕ್ಕೆ ಹೇಳ್ತೀನಿ ಡ್ಯಾಡಿಗೆ ಅಂದೆ. ಅದಕ್ಕೆ ಬೇಡ ಬೇಡ ಮನೆ ಮಲ್ಲಿಗೆ ಹೂ ಬಿಟ್ಟು ಸೇವಂತಿಗೆ ಹೂ ತಂದಾರು ಅಂತ ಹೇಳಿದ್ಲು.
ಅಲ್ಲ, ಡ್ಯಾಡಿ ಅವತ್ತು ಚಪ್ಪಲಿ ಬಿಟ್ಟು ನಮಸ್ಕಾರ ಮಾಡಿದ್ರು.
ಅವನಿಗೆ ಬೋಣಿಗೆ ಮಾಡಿದ ಮಜಾ ಇತ್ತು. ನನಗಂತೂ ನಗು ನಗು. ಈಗ ಅವತ್ತು ಸಿಟ್ಟು ಬರ್ತಾಯಿತ್ತು, ಇವಾಗ ನಗು ಬರ್ತಾ ಇದೆ ನನಗೆ. ಹಾಗೆಯೇ ನನ್ನ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮನೆನ ಕ್ಲೀನ್ ಮಾಡ್ಕೊಂಡ್ವಿ. ಆನಂತರ ಚಿನ್ನಿನೂ ಕೂಡ ಸ್ನಾನ ಮಾಡಿ, ಸಿಂಬಗೆ ಸ್ನಾನ ಮಾಡಿಸಿ ಅವಳು ಕೂಡ ಸ್ನಾನ ಮಾಡ್ಕೊಂಡು ಬಂದಳು. ನೋಡಿ ನಮ್ಮ ಮನೆಯಲ್ಲೂ ಕೂಡ ಕಮಲದ ಹೂವು ಬಿಟ್ಟಿದೆ. ತುಂಬ ಚೆನ್ನಾಗಾಗಿತ್ತು ಕಮಲದ ಹೂವಿನ ಗಿಡ. ಇವಾಗ ಮತ್ತೆ ಯಾಕೋ ಹಾಳಾದಂಗೆ ಆಗಿಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಮಳೆ ಜಾಸ್ತಿ ಆಗಿದ್ದಕ್ಕೋ ಏನೋ ಗೊತ್ತಿಲ್ಲ. ಮತ್ತೆ ಅದನ್ನು ರೀಪಾಟ್ ಥರ ಮಾಡಬೇಕು. ನಮ್ಮನೆಯವರು ಕೂಡ ಸ್ನಾನ ಮಾಡಿ ಮತ್ತೆ ಅವರು ಊರಿಗೆ ಹೋದರು. ಈಗ ಟೈಮ್ ಬಂದು ಒಂದು ಗಂಟೆ ಆಗಿದೆ. ಇನ್ನೇನು ಊಟ ಮಾಡೋ ಟೈಮ್ ಆಗಿತ್ತು. ಹಾಗಾಗಿ ತಿಂಡಿನೂ ಇವತ್ತು ಸ್ವಲ್ಪ ಬೇಗನೆ ತಿಂದಿದ್ವಲ್ವ, ನಮ್ಮನೆಯವರು ಬೇಗನೆ ಬಂದರು, ಹಾಗಾಗಿ ತಿಂಡಿನೂ ಬೇಗ ಆಗಿತ್ತು. ಹಸಿವಾಗ್ತಾ ಇದೆ ಅಂತ ಹೇಳಿದ್ರು. ಹಾಗಾಗಿ ಅವರು ಊರಿಂದ ಬಂದರು. ನಾನು ಹೋಳಿಗೆನ ಮಾಡ್ತಾ ಇದ್ದೀನಿ. ಇವತ್ತು ಟ್ರೈಪೋಡ್ ಮುರಿದು ಹೋಗಿರೋದಕ್ಕೆ ಕ್ಯಾಮ್ರಾಮ್ಯಾನ್ ಚಿನ್ನಿ ಮತ್ತು ನಮ್ಮ ಮನೆಯವರಾಗಿದ್ದಾರೆ. ಯಾರು ವೀಡಿಯೋ ಮಾಡ್ತಿದ್ದಾರೆ ನನಗೂ ಗೊತ್ತಿಲ್ಲ. ನಾನು ಹೋಳಿಗೆ ಮಾಡ್ತಾಯಿದ್ದೆ, ಆವಾಗ ವೀಡಿಯೋನ ಮಾಡ್ತಾಯಿದ್ರು. ಹೋಳಿಗೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಸ್ವಲ್ಪ ಸಕ್ಕರೆ ಸಾರಿ ಬೆಲ್ಲ ಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಚೂರು ಬೆಲ್ಲ ಕಮ್ಮಿ ಆಯಿತು ಅಂತ ಅನ್ನಿಸ್ತು. ನಾನು ಅಳತೆ ಎಲ್ಲ ಮಾಡೋದಿಲ್ವಲ್ಲ, ಹಾಗಾಗಿ ಸ್ವಲ್ಪ ಬೆಲ್ಲ ಕಮ್ಮಿ ಆಯಿತು ಅಂತ ನನಗೆ ಅನ್ನಿಸ್ತು. ಚಿನ್ನಿ ಆದರೆ ಸರಿ ಇದೆ ಅಂತ ಹೇಳಿದ್ಲು. ನಾನು ಕೂಡ ಸ್ವೀಟು ಸ್ವಲ್ಪ ಕಮ್ಮಿ ತಿನ್ನೋದು, ಅಂದರೆ ಪಾಯಸ ಮಾಡಿದ್ರು ನಾನು ಒಂಚೂರು ಸಕ್ಕರೆ ಕಮ್ಮಿ ಹಾಕಿನೇ ಮಾಡೋದು. ಆದರೆ ನನಗೆ ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತು. ಚಿನ್ನಿ ಕೋಸಂಬರಿ ಮಾಡಿದ್ಲು, ನಾನು ಮಾಡೋಷ್ಟೊತ್ತಿಗೆ ಹೋಳಿಗೆನ ಅವಳು ಆಮೇಲೆ ಚಿತ್ರಾನ್ನ ಕೂಡ ಅವಳೇ ಕೈ ಆಡಿದ್ಲು. ನಿಂಬೆಹಣ್ಣಿನ ಚಿತ್ರಾನ್ನ ಅವಳು ಫೇವ್ರೇಟ್ ಅದು. ಹಾಗೆ ಕಡಲೆ ಏನದು ಪಲ್ಯ, ಕಡಲೆಕಾಳು ಉಸ್ಲಿ ಅನ್ನೋ ಕೊರಟಿದ್ದೆ, ಉಸ್ಲಿ ಅಲ್ಲ ಅದು ಪಲ್ಯ. ಆಮೇಲೆ ಹೋಳಿಗೆ ಬೇಳೆ ಸಾರಂತೂ ಬಿಡಿ, ಇನ್ನೊಂದು ಎರಡು ದಿನ ಎರಡು ಮೂರು ದಿನ ಕೇಳೋ ಹಾಗೆ ಎಲ್ಲ ಚಿನ್ನಿ ಅದೇ ಅಂತ ಇದ್ಲು. ಹೋಳಿಗೆ ಬೇಳೆ ಸಾರಿಗೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಬಿಸಿ ಬಿಸಿದು ಕುಡಿಬೇಕು, ತುಂಬ ಚೆನ್ನಾಗಿ ಆಗುತ್ತೆ. ಇದು ಅನ್ನ. ಇಷ್ಟೇ ಈ ವರಮಹಾಲಕ್ಷ್ಮಿ ಏನದು ಹಬ್ಬದ ಸ್ಪೆಷಲ್ ಅಡುಗೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.